ಈಗ ಅವ್ರು ಹೇಳಿದ್ರಲ್ಲ, ಅದಕ್ಕೆ ನಾವು GST GST
ಮಾನ್ಯ ಸಭಾಧ್ಯಕ್ಷರನ್ನ ಈಲ್ಡ್ ಆಗಿಲ್ಲ, ಇಲ್ಲಿದ್ರೆ ಎಲ್ಲೆಲ್ಲ ಹೋಗ್ತದೆ.
ಆಯ್ತು,
ಗ್ಯಾಪ್ಗೆ ಅವ್ರ ಕಂಡೀಷನ್ ಅದು ನಾವು ಕೊಡ್ತೀವಿ ಅಂತ.
ಅದನ್ನ ನೋಟ್ ಮಾಡಿ.
ಸರ್ಚಾರ್ಜ್ನಾರ ಕೊಡ್ಲಿ, ಇದ್ನಾರ ಕೊಡ್ಲಿ, ಕಂಡೀಷನ್ ಆಗಿ ಒಪ್ಕೊಂಡು ನಮಗೆ GST ಏರಿದ್ದು.
ಆಯ್ತು, ಅದಕ್ಕೆ ಉತ್ತರ ಕೊಡುವಾಗ ಹೇಳಿ. ಓಕೆ, ಆಯ್ತು, ಈಗ ಈ ಚರ್ಚೆ ಬೇಡ.
ಸರಿ ರೀ, ಅದೇ ಕಂಡೀಷನ್ ನಲ್ಲಿ ಸೆಸ್ ಆಗಿ ಕೊಡ್ತೀವಿ ಅನ್ನೋದು ಕೂಡ ಇದೆ.
ಅರೆ, ನಮಗೆ ಯಾವ ರೂಪದಲ್ಲಾರ ಕೊಡಿ ನೀವು ಗ್ಯಾಪ್ನ.
ಯಾವ ಕಂಡೀಷನ್ ನಲ್ಲಿ, ಯಾವ ಕಂಡೀಷನ್ ಒಂದ್ ಅಲ್ರಿ ಕೇಳ್ರಿ, ಯಾವ ಕಂಡೀಷನ್ ಅಲ್ಲಿ 14% ಗ್ರೋತ್ ಕೊಡ್ತೀವಿ ಅಂತ ಹೇಳಿದ್ರು ಕಾಂಪನ್ಸೇಷನ್, ಅದೇ condition it comes through cess and surcharge ಅಂತ ಅದರಲ್ಲೇ ಇದೆ.
ನೀವು ಗ್ಯಾಪ್ ಯಾಕೆ ಗ್ಯಾಪ್ ಕೊಡ್ತೀವಿ ಅಂತ ಹೇಳಿ ನಮ್ಮನ್ನ ಯಾಕೆ GST ಸೇರಿಸ್ಕೊಂಡ್ರಿ? ಅಲ್ಲ, ಇರ್ಬೋದು, ನಾನು ಯಾವ ರೂಪದಲ್ಲಾರ ಕೊಡಿ
ಅದನ್ನೇ ಹೇಳ್ತಾ ಇರೋದು ನಾನು.
ಈಗ
ನೀವು, ನಿಮ್ ಕಂಡೀಷನ್ ಪ್ರಕಾರ ಕೊಡಿ ನಮ್ಗೆ.
Sir, you are very well aware, sir, GST compensation ನಲ್ಲಿ ವಿಳಂಬ ಆಗಿರೋದ್ರಿಂದ ನಮ್ಮ ತೊಂದರೆ, ನಮ್ಮ ರಾಜ್ಯಕ್ಕೆ ಎಷ್ಟು ತೊಂದರೆ ಆಗಿದೆ.
ಅಲ್ಲ, ನಾನು ವಿಳಂಬ ಏನಾಗಿಲ್ಲ ಸರ್, ವಿಳಂಬ ಆಗಿಲ್ಲ, ಹೇಳ್ತೇನೆ ಕೇಳಿ.
ತಾವೇ ಮುಖ್ಯಮಂತ್ರಿ ಇದ್ದಾಗ ಸರ್, ನಾವು ಏನ್ ತೆರಿಗೆಯನ್ನ ನಾವು ಕೊಟ್ಟಿದ್ವಿ, ಅದು ಮರುಪಾವತಿ ಮಾಡಬೇಕಾದಾಗ ಅದಕ್ಕೆ ಲೋನ್ ತಗೊಳ್ಳಿ ಅಂತ ನೀವು ಒಪ್ಕೊಂಡಿದ್ರಿ.
ಇಲ್ಲ ಇಲ್ಲ, ಒಂದ್ ನಿಮಿಷ.
If ಇಲ್ಲ, for the compensation because of Covid ಆದ್ಮೇಲೆ, if you recollect, sir, it hit us so badly, we are yet to recover.
ಅಲ್ಲ, ನೀವು ಅಲ್ಲ, ಫ್ಯಾಕ್ಟ್ ಹೇಳ್ತೇನೆ. ಅಲ್ಲ ಅಲ್ಲ, you are raise the good question. ಅಲ್ಲ, ಒಂದ್ ನಿಮಿಷ. You should understand, loan ಕೊಟ್ಟಿರುವಂತದ್ದು ಕೋವಿಡ್ ಇಯರ್ಸ್ಗೆ. ಯಾವಾಗ ರಾಜ್ಯ ಮತ್ತು ಕೇಂದ್ರ ಆದಾಯ ಪೂರ್ಣ ಕಮ್ಮಾಗಿತ್ತು ಆವಾಗ ಲೋನ್ ಕೊಟ್ಟರು. ಆ ಲೋನ್ ಏನು ಸಂಪೂರ್ಣವಾಗಿ ಕೇಂದ್ರನೇ ತೀರಿಸ್ತದೆ, ಬಡ್ಡಿ ಮತ್ತು ಅಸಲು ಕೇಂದ್ರ ತೀರಿಸ್ತದೆ, ನಾವು ತೀರಿಸೋದಿಲ್ಲ. ಆದ್ರಿಂದ ಇವತ್ತು ಅದಕ್ಕೋಸ್ಕರನೇ, ಅಲ್ಲ ಒಂದು ನಿಮಿಷ, ಅದಕ್ಕೋಸ್ಕರನೇ ಅಲ್ಲ, ಅದಕ್ಕೋಸ್ಕರನೇ 2022ಕ್ಕೆ ಕಾಂಪನ್ಸೇಷನ್ ನಿಂತರೂ ಕೂಡ ಆ ಸೆಸ್ ಏನಿದೆ 26ರವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ ಈ ಲೋನನ್ನು ತೀರಿಸೋ ಸಲುವಾಗಿ. ಮಾನ್ಯ ಸಭಾಧ್ಯಕ್ಷರೇ, ಇನ್ನೊಂದು ಪ್ಯಾರಾ 22ದಲ್ಲಿ 15ನೇ ಹಣಕಾಸಿನಲ್ಲಿ ಬೇಸ್ ಇಯರು ಜನಸಂಖ್ಯೆದ್ದು 1971 ಬದಲಿ 2011 ತೆಗೆದುಕೊಂಡಿದ್ದರಿಂದ ನಮಗೆ ಲಾಸ್ ಆಗಿದೆ ಅನ್ನುವಂಥದ್ದು ಮುಖ್ಯಮಂತ್ರಿಗಳ ವಾದ. ಮೊದಲನೇದಾಗಿ ಯಾವುದು ಲೇಟೆಸ್ಟ್ ಸೆನ್ಸಸ್ ಇರ್ತದೆ ಅದರ ಆಧಾರದ ಮೇಲೇ ಎಲ್ಲ ಕಮಿಷನ್ ಕೆಲಸ ಮಾಡೋದು. ಈಗ ನಾವು 2017-18ಕ್ಕೆ ನಾವು ಕಮಿಷನನ್ನು ರಿಪೋರ್ಟ್ ಕೊಡುವಾಗ 2011ರ ಸೆನ್ಸಸ್ ಇಟ್ಟುಕೊಂಡು 2071ದಕ್ಕೂ ಕನ್ಸಿಡರ್ ಮಾಡಿ ಅನ್ನುವಂಥದ್ದು ಎಷ್ಟು ನ್ಯಾಯಸಮ್ಮತ? ಇದು ಒಂದು. ಎರಡನೇದು, ಅದಕ್ಕಾಗಿಯೇ ಅವರು ಏನು ಮಾಡಿದ್ದಾರೆ ಅಂತಂದರೆ, ಮಾನ್ಯ ಸಭಾಧ್ಯಕ್ಷರೇ, ಈ ಜನಸಂಖ್ಯೆ ಏರುಪೇರಾಗ್ತದೆ ಅಂದರೆ ಕೆಲವು ಜನಸಂಖ್ಯೆ ರಾಜ್ಯಗಳು ಕಮ್ಮಿ ಆಗಿರ್ಬೋದು, ಕೆಲವು ಜಾಸ್ತಿ ಆಗುತ್ತೆ. ಅದಕ್ಕೆ ಎಲ್ಲಿ ಜನಸಂಖ್ಯೆ ಹೆಚ್ಚಾಗಿದೆ ಅಲ್ಲಿ ಬೇರೆ ಥರದ ಕಾಂಪನ್ಸೇಷನ್ ಕೂಡ ಮಾಡಿದ್ದಾರೆ. ಟ್ಯಾಕ್ಸ್ ಎಫರ್ಟ್ಸ್, ಎಲ್ಲಿ ಟ್ಯಾಕ್ಸ್ ಹೆಚ್ಚು ಬಂದಿದೆ ಅಲ್ಲಿ 2.5 ಪಾಯಿಂಟ್ಸು ವೇಟೇಜನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ಕಾಂಪನ್ಸೇಟ್ ಮಾಡುವಂಥ ವೇಟೇಜ್ ಕೂಡ ಕೊಟ್ಟಿದ್ದಾರೆ. ಇದನ್ನು ನಾನೇನು ಹೇಳ್ತಾ ಇಲ್ಲ, ಸರ್ಕಾರದ ದಾಖಲೆಗಳೇ ಇವತ್ತು ಇದರ ಬಗ್ಗೆ ವ್ಯಾಖ್ಯಾನವನ್ನು ಇವತ್ತು ಮಾಡಿದ್ದೇವೆ. ಮಾನ್ಯ ಸಭಾಧ್ಯಕ್ಷರೇ, ನಾನು ಆಮೇಲೆ ಅದನ್ನು ಹೇಳ್ತೀನಿ, ಡೀಟೇಲಾಗಿ ಹೇಳ್ತೀನಿ. ಇವತ್ತು ಅದರ ಜೊತೆಗೆ ಮಿಡ್ ಟರ್ಮ್ ಫಿಸಿಕಲ್ ಪ್ಲ್ಯಾನಲ್ಲಿ ಇದೆ ಅದು ಯಾವ್ಯಾವ ವೇಟೇಜ್ ಹೆಂಗೆ ಹೆಚ್ಚು ಮಾಡಿದ್ದಾರೆ ಅನ್ನುವಂಥದ್ದು. ಆದ್ದರಿಂದ ಇವತ್ತು 1971 ಬೇಸ್ ತಗೊಳ್ಳುವಂಥದ್ದು ಯಾವ ಸರ್ಕಾರ ಕೂಡ ಯಾವತ್ತೂ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ. 2011 ಸೆನ್ಸಸ್ ಇದೆ. ಈಗ ಮತ್ತೆ 2021 ಸೆನ್ಸಸ್ ನೋಟಿಫೈ ಆಗಬೇಕಾಗಿದೆ. ಅಕಸ್ಮಾತ್ ಈಗ 2021 ನೋಟಿಫೈ ಆದರೆ ಮುಂಬರುವಂಥ ಫೈನಾನ್ಸ್ ಕಮಿಷನ್ ಆಗಲಿ, ಯಾವುದೇ ಕಮಿಷನ್ ಆಗಲಿ, they will take the latest census.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.